ಮುಡಾ ಹಗರಣ ಆಯ್ತು, ಇದೀಗ ಬಳ್ಳಾರಿ ಜಿಲ್ಲೆ ಗಣಿ ಜಿಲ್ಲೆಯ ಬೂಡಾ ಹಗರಣ ಬೆಳಕಿಗೆ ಬರ್ತಾ ಇದೆ. ಎಂಎಲ್ಎ ನಾರಾ ಭರತ್ ರೆಡ್ಡಿ, ಕಂಪ್ಲಿ ಗಣೇಶ್ ನಂತರ ಸದಸ್ಯರು ಬಂಡಾಯದ ಬಾವುಟವನ್ನು ಹಾರಿಸಿದ್ದಾರೆ. ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಂಜನೇಯಲು ವಿರುದ್ಧ ದೂರು ಕೇಳಿ ಬಂದಿದೆ. ಆಂಜನೇಯಲು ವಿರುದ್ಧ ತನಿಖೆ ನಡೆಸುವಂತೆ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ನಾರಾ ಭರತ್ ರೆಡ್ಡಿ. ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಡೀಲ್ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡಲಾಗಿದೆ. ಶಾಸಕ ಭರತ್ ರೆಡ್ಡಿ ನಂತರ ಆಂಜನೇಯಲು ವಿರುದ್ಧ ಈಗ ಸದಸ್ಯರು ದೂರು ಕೊಟ್ಟಿದ್ದಾರೆ. ಆಂಜನೇಯಲು ವಿರುದ್ಧ ತನಿಖೆ ನಡೆಸುವಂತೆ ಕಮಿಷನರ್ಗೆ ದೂರು ನೀಡಲಾಗಿದೆ. ಬಳ್ಳಾರಿ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರೇ ಕೊಟ್ಟಿರುವಂತಹ ದೂರು ಇದು. ಭರತ್ ಕುಮಾರ್, ಶಿವಕುಮಾರ್ ಇಬ್ಬರೂ ಸದಸ್ಯರು, ಈ ಇಬ್ಬರೂ ಸದಸ್ಯರು ದೂರು ಕೊಟ್ಟಿದ್ದಾರೆ. ಇವರ ವಿರುದ್ಧ ತನಿಖೆ ಮಾಡಿ, ಆಂಜನೇಯರು ವಿರುದ್ಧ ತನಿಖೆ ನಡೆಸಿ ಅಂತೇಳಿ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಭರತ್ ರೆಡ್ಡಿ. ಸದಸ್ಯರ ಗಮನಕ್ಕೆ ತರದೆ ಮುನ್ನೂರ ಐವತ್ತು ಎಕರೆ ಜಮೀನನ್ನ ಅನುಮೋದಿಸಿ ಹಣ ವಸೂಲಿ ಮಾಡಿದ್ದಾರೆ ಎನ್ನುವಂಥ ಆರೋಪವನ್ನು ಮಾಡಿದ್ದಾರೆ ಸದಸ್ಯರು. ಎಕರೆಗೆ ಒಂದು ಪಾಯಿಂಟ್ ಐದು ಲಕ್ಷದಿಂದ ಎರಡು ಲಕ್ಷ ವಸೂಲಿ ಮಾಡಿ ಜಮೀನನ್ನ ಅನುಮೋದನೆ ಮಾಡಿದ್ದಾರೆ ಎನ್ನುವಂಥ ಆರೋಪ ಮಾಡಿದ್ದಾರೆ. ಸದಸ್ಯರ ಅನುಮತಿ ಪಡೆಯದೆ ಸಭೆಯಲ್ಲಿ ವಿಚಾರ ಪ್ರಸ್ತಾಪ ಮಾಡದೆ ಅಂಗೀಕಾರ ಮಾಡಿದ್ದಾರೆ. ಕಳೆದ ಮಾರ್ಚ್ ಜುಲೈನಲ್ಲಿ ಸಭೆ ನಡೆಸಿ ಕಡತಗಳ ಅಂಗೀಕಾರವನ್ನು ಮಾಡಿದ್ದಾರೆ. ಬೂಡಾ ಕಾರ್ಯದರ್ಶಿ ಹಾಗೂ ಕಮಿಷನರ್ ಸಹಿ ಇಲ್ಲದೆ ಅಂಗೀಕಾರವನ್ನ ಮಾಡಿದ್ದಾರೆ. ಏಳು ಕೋಟಿ ಡೀಲ್ ಮಾಡಿ ತಾನೇ ಸಹಿ ಡೆವಲಪರ್ಗಳಿಗೆ ಜಮೀನನ್ನ ಅಂಗೀಕಾರ ಮಾಡಿಕೊಟ್ಟಿದ್ದಾರೆ. ತಾನೇ ಸಹಿ ಮಾಡಿ ಡೆವಲಪರ್ಗಳಿಗೆ ಜಮೀನನ್ನ ಮಾಡಿಕೊಟ್ಟಿದ್ದಾರೆ. ಅಧಿಕಾರಿಗಳನ್ನ ಬೆದರಿಸಿ ಫೈಲ್ಸ್ ಅನ್ನ ಕ್ಲಿಯರ್ ಮಾಡಿಸಿದ್ದಾರೆ ಆಂಜನೇಯಲು. ಬಳ್ಳಾರಿ ಅಭಿವೃದ್ಧಿ ಪ್ರಾಧಿಕಾರದ ಮೇಲೆ ಕಳೆದ ಆರು ತಿಂಗಳ ಹಿಂದೆ ಲೋಕ ರೇಡ್ ಆಗಿತ್ತು. ಪ್ರಾಧಿಕಾರದ ಕಮಿಷನರ್ ರಮೇಶ್ ಸೇರಿ ಆರು ಮಂದಿ ಟ್ರ್ಯಾಪ್ ಆಗಿದ್ರು. ಇಷ್ಟೆಲ್ಲ ಆಗಿದ್ರೂ ಕೂಡ ಇನ್ನೂ ಬುದ್ಧಿ ಕಲಿಯದ ಬೂಡಾ ಅಧ್ಯಕ್ಷ ಆಂಜನೇಯಲು ವಿರುದ್ಧ ಇದೀಗ ಸದಸ್ಯರೇ ದೂರು ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಕ್ರಮ ಕೈಗೊಳ್ಳಿ ಅಂತೇಳಿ. ಇದೇ ಆಂಜನೇಯಲು ವಿರುದ್ಧ ಹಲವು ಆರೋಪಗಳು ಕೇಳಿ ಬಂದಿದೆ. ಎಸ್, ಒಂದ್ ಕಡೆ ಬೂಡಾಧ್ಯಕ್ಷ ಆಂಜನೇಯಲು, ಮತ್ತೊಂದು ಕಡೆ ನಾರಾ ಭರತ್ ರೆಡ್ಡಿ ಶಾಸಕ ಕಮಿಷನರ್ಗೆ ಬರೆದಿರುವಂತಹ ಪತ್ರ, ಬುಡಾ ಸದಸ್ಯರಿಂದ ಬರೆದಿರುವಂತಹ ಪತ್ರ, ಇವರ ವಿರುದ್ಧ ಕ್ರಮ ಕೈಗೊಳ್ಳಿ, ನಮ್ಮ ಗಮನಕ್ಕೆ ಯಾವುದನ್ನೂ ತರದೆ ಇವರೇ ಎಲ್ಲವನ್ನ ಮಾಡಿಕೊಂಡಿದ್ದಾರೆ. ಅಣ್ಣ ಮಾಡಿದ್ದ ಸಾಲಕ್ಕೆ ತಮ್ಮನ ಮನೆ ಬರ್ಸ್ಕೊಂಡಿದ್ರು ಆಂಜನೇಯಲು. ಆಂಜನೇಯಲು ವಿರುದ್ಧ ದಾದಾಗಿರಿ, ದೌರ್ಜನ್ಯ ಎಸಗಿರುವಂತಹ ಹಲವು ಆರೋಪಗಳಿದಾವೆ. ಈ ಸಂಬಂಧ ಬಳ್ಳಾರಿ ಟೌನ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿತ್ತು. ಎಸ್, ಬುಡಾ ಹಗರಣದ ನಂತರ ಇದೀಗ ಬೂಡಾ ಹಗರಣ ಬಯಲಿಗೆ ಬರ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಎಂಎಲ್ಎ ನಾರಾ ಭರತ್ ರೆಡ್ಡಿ, ಕಂಪ್ಲಿ ಗಣೇಶ್ ನಂತರ ಈಗ ಸದಸ್ಯರು ಬಂಡಾಯದ ಬಾವುಟವನ್ನ ಹಾರಿಸಿದ್ದಾರೆ. ಮೊದಲು ಇಲ್ಲಿ ಎಂಎಲ್ಎ ನಾರಾ ಭರತ್ ರೆಡ್ಡಿ ಮತ್ತೆ ಕಂಪ್ಲಿ ಗಣೇಶ್ ಅವರು ಬಂಡಾಯ ಎದ್ದಿದ್ರು. ಈಗ ಸದಸ್ಯರು, ಬೂಡಾದ ಸದಸ್ಯರು ಬಂಡಾಯದ ಬಾವುಟವನ್ನು ಹಾರಿಸಿದ್ದಾರೆ. ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಂಜನೇಯಲು ವಿರುದ್ಧ ಬಹಳಷ್ಟು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಆಂಜನೇಯಲು ವಿರುದ್ಧ ತನಿಖೆ ನಡೆಸಿ ಅಂತ ಹೇಳಿ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ನಾರಾ ಭರತ್ ರೆಡ್ಡಿ. ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಡೀಲ್ ಮಾಡಿದ್ದಾರೆ ಎನ್ನುವಂಥ ಆರೋಪ ಮಾಡಿದ್ದಾರೆ.